ಮಂಡ್ಯ ಜಿಲ್ಲಾ ಕೃಷಿಕ ಸಮಾಜದ 2025-26ರಿಂದ 2029-30ನೇ ಸಾಲುಗಳ 5 ವರ್ಷ ಅವಧಿಗೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಖಜಾಂಚಿ ಮತ್ತು ರಾಜ್ಯ ಪ್ರತಿನಿಧಿಗಳ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದರು. ಅಧ್ಯಕ್ಷರಾಗಿ ಸಿಎಂ ನಾಗರಾಜು ಚಾಮಲಾಪುರ, ಉಪಾಧ್ಯಕ್ಷರಾಗಿ ಜಿ ಧನಂಜಯ ದರಸಗುಪ್ಪೆ ಶ್ರೀರಂಗಪಟ್ಟಣ, ಪ್ರಧಾನ ಕಾರ್ಯದರ್ಶಿಯಾಗಿ ಜೆಡಿ ಚಂದ್ರಶೇಖರ್ ಮದ್ದೂರು, ಖಜಾಂಚಿಯಾಗಿ ಬಿಎಂ ಪ್ರಕಾಶ್ ಮಳವಳ್ಳಿ, ರಾಜ್ಯ ಪ್ರತಿನಿಧಿಯಾಗಿ ಎಸ್ಆರ್ ಮಂಜುನಾಥ್ ಗೌಡ ನಾಗಮಂಗಲ ರವರುಗಳು ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾ ಅಧಿಕಾರಿಯಾಗಿ ಜಂಟಿ ಕೃಷಿ ನಿರ್ದೇಶಕ ಅಶೋಕ್ ಕಾರ್ಯನಿರ್ವಹಿಸಿದರು. ಮಂಡ್ಯ ಜಿಲ್ಲಾ ಕೃಷಿಕ ಸಮಾಜದ ರಾಜ್ಯ ನೂತನ ಪ್ರತಿನಿಧಿ ಹಾಗೂ ಹಾಲಿ ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜದ ಆಡಳಿತ ಅಧ್ಯಕ್ಷರಾದ ಎಸ್ಆರ್ ಮಂಜುನಾಥ್ ಗೌಡ ಮಾತನಾಡುತ್ತಾ, ಮಂಡ್ಯ ಜಿಲ್ಲೆಯ ಕೃಷಿಕ ಸಮಾಜದ ಎಲ್ಲಾ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ ಕಾರ್ಯಕಾರಿ ಸಮಿತಿಯ ಸದಸ್ಯರಿಗೆ ಹಾಗೂ ಇಲಾಖೆ ಸಿಬ್ಬಂದಿಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ರಾಜ್ಯ ಕೃಷಿ ಮಂತ್ರಿಗಳಾದ ಎನ್ ಚಲುವರಾಯಸ್ವಾಮಿ ರವರಿಗೆ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇನ್ನು ಮುಂದೆಯೂ ಅವರ ಮಾರ್ಗದರ್ಶನದಂತೆಯೇ ಜಿಲ್ಲೆಯಾದ್ಯಂತ ಕೃಷಿ ಭವನಗಳಿಗೆ ನಿವೇಶನ ಹಾಗೂ ಕಟ್ಟಡ ನಿರ್ಮಾಣ ಮಾಡಲು ಶ್ರಮಿಸುವುದಾಗಿ ತಿಳಿಸಿದರು.
ಇವತ್ತು ಏನು ಸನ್ಮಾನ್ಯ ಮಂಡ್ಯ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು ಆಗಿರ್ತಕ್ಕಂಥ ಎನ್ ಚಲುವರಾಯಸ್ವಾಮಿ ಅವ್ರಿಗೆ ಇವತ್ತು ಅಭಿನಂದನೆಗಳನ್ನ ಹೇಳ್ತಾ, ಯಾಕೆ ಅಭಿನಂದನೆಗಳನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು 7 ತಾಲೂಕಿನವರು ಯಾವುದೇ ರೀತಿ ಗೊಂದಲಕ್ಕೆ ಎಡೆ ಮಾಡಿಕೊಡ್ದಲೇ, ಯಾವುದೇ ರೀತಿ ಚುನಾವಣೆ ಆಗ್ದಲೇ ಅವಿರೋಧವಾಗಿ ಚೆಲುವಣ್ಣನ ಕೈ ಬಲಪಡಿಸೋ ನಿಟ್ಟಿನಲ್ಲಿ ಇವತ್ತೇನು ಎಲ್ಲರೂ 7 ತಾಲೂಕಿನವರು ಒಗ್ಗಟ್ಟಾಗಿ ಅವಿರೋಧಕ್ಕೆ ಕೃಷಿಕ ಸಮಾಜ ಪದಾಧಿಕಾರಿಗಳ ಆಯ್ಕೆಗೆ ಏನು ಸಹಕರಿಸಿದ್ದೀರಾ, ಅವರೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು ಚಲುವರಾಯಸ್ವಾಮಿಯವ್ರ ಜೊತೆ ನಾವು ಇದ್ದೀವಿ ಅನ್ನೋ ಒಂದು ಸಂದೇಶವನ್ನು ನೀವು ಕೊಟ್ಟಿದ್ದೀರಾ. ಹಾಗೆಯೇ ನಮ್ಮ ಜಿಲ್ಲೆಗೆ ಆಗಬೇಕಾದಂಥ ಏನು ಕೆಲಸ ಕಾರ್ಯಗಳು ಇವತ್ತು ನಮ್ಮ ಏನು ಸಚಿವರು ನಮಗೆ ಯಾವುದೇ ಸಂದರ್ಭದಲ್ಲಿ ಹೋದಾಗ ನಮಗೆ ಯಾವುದೇ ಮನವಿ ಕೊಟ್ಟರು ಅದನ್ನು ರಿಜೆಕ್ಟ್ ಮಾಡಿಲ್ಲ. ಆ ಒಂದು ಆಸೆ ಮೇರೆಗೆ ಇವತ್ತು ನಾನೊಬ್ಬ ಯುವಕ ಇದ್ದೀನಿ ಅನ್ನೋ ಒಮ್ಮ ಮುಂದೆ ಇವನೊಬ್ಬ ಆಕ್ಟಿವ್ ಇದ್ದಾನೆ, ಇವನ ಜೊತೆ ನಾವು ನಿಲ್ಲೋಣ, ಇವನಿಂದ ಏನೋ ಒಂದು ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಒಂದು ನಿವೇಶನ ಆಗ್ಬೋದು, ಕಟ್ಟಡ ಆಗ್ಬೋದು, ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮಗೇನು ಎಲ್ಲ ನಿರ್ದೇಶಕರುಗಳು ಎಲ್ಲ ತಾಲೂಕಿಂದ ಏನು ಕೈ ಜೋಡಿಸಿದ್ರೆ ಅದು ಮುಂದಿನ ದಿನಗಳಲ್ಲಿ ಹುಸಿ ಆಗದಾಗೆ ನಮ್ಮ ಪದಾಧಿಕಾರಿಗಳಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾಗಿ ಚಾಮಲಾಪುರ ನಾಗರಾಜಣ್ಣವ್ರನ್ನ, ಉಪಾಧ್ಯಕ್ಷರಾಗಿ ನಮ್ಮ ಶ್ರೀರಂಗಪಟ್ಟಣ ಧನಂಜಯಣ್ಣವ್ರನ್ನ, ನಮ್ಮ ಮದ್ದೂರು ತಾಲೂಕಿಂದ ಪ್ರಧಾನ ಕಾರ್ಯದರ್ಶಿಯಾಗಿ ಚಂದ್ರಶೇಖರ್ ಅವ್ರನ್ನ, ಹಾಗೆಯೇ ಮಳವಳ್ಳಿ ತಾಲೂಕಿಂದ ಖಜಾಂಚಿಯಾಗಿ ಪ್ರಕಾಶ್ ರವರನ್ನು ಇವತ್ತೇನು ಅವಿರೋಧವಾಗಿ, ಅದರಲ್ಲೂ ನನ್ನನ್ನು ಒಬ್ಬ ಆಡಳಿತ ಅಧ್ಯಕ್ಷನನ್ನಾಗಿದ್ದ ಸಂದರ್ಭದಲ್ಲಿ ಮತ್ತೆ ರಾಜ್ಯಕ್ಕೆ ಯಾವುದೇ ರೀತಿ ಕ್ಯಾಂಡಿಡೇಟ್ಗಳು ಹಾಕ್ದಾಗೆ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡೋದ್ರ ಮುಖಾಂತರ ಚೆಲುವರಾಯ ಸ್ವಾಮಿಯವ್ರನ್ನ ಕೈನ ಬಲಪಡಿಸಿದ್ದೀರಾ. ನಿಮಗೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಇವತ್ತೇನು ನಮ್ಮ ಜಿಲ್ಲಾ ಕೃಷಿಕ ಸಮಾಜ ಇವತ್ತು ನಮ್ಮ ಭೂಮಿ ನಮ್ಮ ಹೆಸರಲ್ಲಿಲ್ಲ, ಮುಂದಿನ ದಿನಗಳಲ್ಲಿ ಅದನ್ನು ನಮ್ಮ ಹೆಸ್ರಿಗೆ ಮಾಡಿಸ್ಕೊಳ್ಳುವಂಥದ್ದಾಗ್ಬೋದು. ಅಲ್ಲಿ ಒಂದು ಇವತ್ತು ನಾವು ಕೂರ್ಲಿಕ್ಕೆ ಒಂದು ನೆರಳಿಲ್ಲ, ಆ ನೆರಳಿಗೆ ಮಾಡುವಂಥ ಒಂದು ಪ್ರಯತ್ನ ನಾನಾಗ್ಬೋದು, ಜಿಲ್ಲಾಧ್ಯಕ್ಷ ಆಗ್ಬೋದು, ನಮ್ಮ ಕೃಷಿ ಸಚಿವರಿಗೆ ಗಮನಕ್ಕೆ ತಂದು ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ತಾಲೂಕಿನಲ್ಲೂ ನಿವೇಶನ ಒಂದು ಕಟ್ಟಡ ಮಾಡಲಿಕ್ಕೆ ಏನು ಬೇಕೋ ಅದಕ್ಕೆ ಒಂದು ಚಾಲನೆ ಕೊಡೋಣ ಅಂತ ಹೇಳ್ತಾ, ಇವತ್ತು ವಿಶೇಷವಾಗಿ ನಮ್ಮ ನನಗೇನು 7 ತಾಲೂಕಿನವರು ಸಹಾಯ ಮಾಡಿದ್ರಿ, ಆ 7 ತಾಲೂಕಿನವರು ಒಗ್ಗಟ್ಟು ಪ್ರದರ್ಶನ ಏನು ಮಾಡಿದ್ರಿ ಅವ್ರಿಗೆಲ್ಲ ನಾನು ಚಿರಋಣಿಯಾಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ,
ನೂತನ ಜಿಲ್ಲಾಧ್ಯಕ್ಷ ಸಿಎಂ ನಾಗರಾಜು ಮಾತನಾಡಿ, ಮಂಡ್ಯ ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಲು ಕಾರಣರಾದ ಎಲ್ಲ ನಿರ್ದೇಶಕರುಗಳಿಗೆ ಧನ್ಯವಾದಗಳು ತಿಳಿಸಿದರು.
ಕೈ ಬಲಪಡಿಸೋಕ್ಕೆ ನಮ್ಮ ಕೃಷಿಕ ಸಮಾಜದ ಎಲ್ಲ ಡೈರೆಕ್ಟರ್ಗಳು ನನ್ನ ಅಧ್ಯಕ್ಷರು ಮಾಡಿದಿರಿ. ನೀವೇನು ಆಸೆ ಇಟ್ಟು ನನ್ನ ಅಧ್ಯಕ್ಷರು ಮಾಡಿದಿರಿ, ಅದು ಹುಸಿ ಆಗ್ದಂಗೆ ನಡ್ಕೋತೀನಿ. ನೀವು ಮಾಡೋದಕ್ಕೆಲ್ಲ ಚಿರಋಣಿ ಆಗಿರ್ತೀನಿ.
ನೂತನವಾಗಿ ಆಯ್ಕೆಯಾದ ಪ್ರತಿನಿಧಿಗಳಿಗೆ ನಿರ್ದೇಶಕರುಗಳು, ಬೆಂಬಲಿಗರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಕೆಆರ್ಪೇಟೆ ತಾಲೂಕು ಅಧ್ಯಕ್ಷ ಗಂಗಾಧರ್ ಸೇರಿದಂತೆ ಎಲ್ಲಾ ತಾಲೂಕು ಅಧ್ಯಕ್ಷರುಗಳು, ನಿರ್ದೇಶಕರುಗಳು ಹಾಜರಿದ್ದರು.